ಹಲೋ ಗೈಸ್, ನೀವು ನೋಡ್ತಿದ್ದೀರಾ Kannada Sports Official YouTube channel. IPL ಮೀಟಿಂಗ್ನಲ್ಲಿ ಆಯಿತು ದೊಡ್ಡ ಅವಾಂತರ. ಅಂದರೆ IPL meeting ಇತ್ತೀಚೆಗೆ 31ಗೆ ನಡೆದಿತ್ತು. ಅಂದರೆ ಜುಲೈ 31ಗೆ ಈ ಒಂದು ಮೀಟಿಂಗ್ ಕೂಡ ನಡೆದಿತ್ತು. ಈ ಒಂದು ಮೀಟಿಂಗ್ನಲ್ಲಿ ಇದೀಗ ಸ್ಟಾರ್ ತಂಡಗಳು ಕೂಡ ದೊಡ್ಡ ಅವಾಂತರ ಮಾಡಿಕೊಂಡಿದೆ. ಏನಾಯ್ತು ಕೇಳೋದಂತ ನೋಡೋದಾದರೆ, ಈ ಸುದ್ದಿಯ ಡೀಟೇಲ್ಸನ್ನು ತಿಳಿಸಿಕೊಡೋದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನು IPLನ ಎಲ್ಲ ತಂಡಗಳು ಕೂಡ ಇಲ್ಲಿ ಮೀಟಿಂಗ್ನಲ್ಲಿ ಡಿಮ್ಯಾಂಡ್ ಮಾಡಿತ್ತು. ನಂತರ SRH ತಂಡ ಕೂಡ 7 ಪ್ಲೇಯರ್ಸ್ ಮಿನಿಮಮ್ ಇದೀಗ ರಿಟೆನ್ಷನ್ ಇರಬೇಕಂತ ಹೇಳಿತ್ತು. ಬಟ್ 5 ಇಯರ್ಸ್ ಮೆಗಾ ಆಕ್ಷನ್ಗೆ ಇದು ಡಿಮ್ಯಾಂಡ್ ಮಾಡಿದರೆ, ಇನ್ನು ಓವರ್ಸೀಸ್ ಪ್ಲೇಯರ್, ಇಂಡಿಯನ್ ಮತ್ತು ಅನ್ಕ್ಯಾಪ್ಡ್ ಪ್ಲೇಯರ್ಸ್ಗೆ ನೋ ಲಿಮಿಟ್ ಅಂತ ಹೇಳಿತ್ತು. ಅದೇ ಥರ RTM card ಇದೀಗ ಆಕ್ಷನಲ್ಲಿ ಪ್ಲೇಯರ್ಸ್ ಜೊತೆ ಡಿಸ್ಕಸ್ ಮಾಡಬೇಕಂತ ಹೇಳಿತ್ತು. ಇನ್ನು ಅದೇ ಥರ KKR ಕೂಡ ಇಲ್ಲಿ 8 ರಿಟೆನ್ಷನ್ ಮತ್ತು 8 RTM card use ಮಾಡಬೇಕಂತ ಹೇಳಿತ್ತು. ಇನ್ನು ಪಂಜಾಬ್ ಕಿಂಗ್ಸ್ ತಂಡ 3 ರಿಟೆನ್ಷನ್, ಇನ್ನು 1 RTM card use ಮಾಡಬೇಕಂತ ಹೇಳಿತ್ತು. ಬಟ್ ತಂಡಗಳ ಮಧ್ಯೆ ಇಲ್ಲಿ ದೊಡ್ಡ ಅವಾಂತರವೇ ನಡೆದಿದೆ ಅಂತ ಹೇಳ್ಬೋದು. ಇದು ಏನಪ್ಪ ಅಂದರೆ IPL ಮೀಟಿಂಗ್ನಲ್ಲಿ SRH ತಂಡದ ಒಡತಿ Kavymaran ಕೂಡ ಒಂದು ಹೇಳಿಕೆ ಕೊಟ್ಟಿದ್ರು. ಇನ್ನು ಯಾವ ಪ್ಲೇಯರ್ ಇದೀಗ IPLಗೆ ಆಡೋಕ್ಕೆ ಬರೋದಿಲ್ವೋ, ಅಂದರೆ IPL season ಆಡೋಕ್ಕೆ ಬರೋದಿಲ್ವೋ, ಯಾವುದೇ ಥರ ಇಂಜುರಿ ರೀಸನ್ ಆಗಲಿ ಇದು ರೀಸನ್ ಕೊಟ್ಟರು ಅಂಥ ಪ್ಲೇಯರ್ಸನ್ನು IPL ಇಂದ ಬ್ಯಾನ್ ಮಾಡಿ ಅಂತ SRH owner Kavymaran ಕೂಡ ಹೇಳಿದರು. ಇದು ಏನಪ್ಪ ಅಂದರೆ IPL ಮೀಟಿಂಗ್ನಲ್ಲಿ ಆದ ಚರ್ಚಾ ವಿಷಯಗಳಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡ್ತಾ ಬನ್ನಿ. Thank you.